ಮಾಡಿ, ಕಿಚ್ಚಿ ಮಾಡಿ. ಓ, ಲವ್ you ಕೊಂಟಮ್ಮ. ಓ ಓ ಓ ಓ. ಹಾ. ಹಲೋ ಗೈಸ್, ನಮಸ್ಕಾರ. Welcome back to my YouTube channel. So ಇವತ್ತು ಮಂಡೇ. ಸೊ ಮಂಡೇಗಳಿಂದ ಒಂದು ಒಳ್ಳೆ week, fresh week, fresh start ಅಂತಾರೆ, ಆ ಥರ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಣ ಅಂತೇಳಿ. ಸೊ ಎದ್ದು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಲಾಗಿನ್ ಆಗೋಕ್ಕೆ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಬೇಗ ಎದ್ದು ದೇವ್ರ ಮುಖ ನೋಡಬೇಕಲ್ವ, ದೇವ್ರ ಮುಖನ ನೋಡಿ ದೇವರಿಗೆ ನಮಸ್ಕಾರ ಹಾಕ್ಕೊಂಡು, ಹಾಗೆ ಈಚೆ ಹೋಗಿ ಸೂರ್ಯಚಂದ್ರ ಪ್ರಭುನ ನಮಸ್ಕಾರ ಹಾಕ್ಕೊಂಡು, ಗೊತ್ತು ಚಂದ್ರ ನೈಟ್ ಬರೋದಂತೇಳಿ, ಅದು ನಮ್ಮ ಮನೇಲಿ ಸೂರ್ಯ ಚಂದ್ರ ಅಂದರೆ ಒಟ್ಟಿಗೆ ಹಂಗೆ ಸೂರ್ಯಚಂದ್ರ ಸ್ವಾಮಿ ಅಂತ ಹೇಳ್ತೀವಿ, ಅದಕ್ಕೋಸ್ಕರ ಹಂಗೆ ಹೇಳಿದೆ. ನೀವು ಸೋಮವಾರದಲ್ಲಿ ಯಾವ ಥರ ಇತ್ತಂದರೆ ಇವತ್ತು ಯಾವ ಥರ ಹೋಗುತ್ತೋ ದಿನ ಅಂದರೆ ಬೇಗ ಹೋದರೆ ಈ ವಾರ ಪೂರ್ತಿ ನಾವು ಹಂಗೆ ಇರುತ್ತೆ, ಇಲ್ಲ ಅಂದರೆ ಈ ವಾರ ಪೂರ್ತಿ ಡಿಲೇ ಆಗಿರುತ್ತೆ, ಅಥವಾ ಈ ವಾರ ಪೂರ್ತಿ ಅಂದರೆ ಸ್ವಲ್ಪ ಟೆನ್ಷನ್ಸ್ ಅದು ಇದು ಸೋಮವಾರ ಸ್ಟಾರ್ಟ್ ಆದರೆ ವಾರ ಪೂರ್ತಿ ಅದೇ ಥರನೇ ಇರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಸ್ವಲ್ಪ ಬೇಗ ನೀಟಾಗಿ ಮುಖ ಎಲ್ಲ ತೊಳ್ಕೊಂಡು ದೇವರಿಗೆ ನಮಸ್ಕಾರ ಹಾಕಿ ಸೋಮವಾರ ಸ್ವಲ್ಪ ಚೆನ್ನಾಗಾಗಬೇಕು. ಸೋಮವಾರ ಚೆನ್ನಾಗಾದರೆ ವಾರ ಪೂರ್ತಿ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ. ಬೆಳಗ್ಗೆ ಎದ್ದು ನೀಟಾಗಿ ಫ್ರೆಶ್ ಅಪ್ ಆಗಿ ಲಾಗಿನ್ ಆಗೋಕ್ಕೆ ಮುಂಚೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ನಮಸ್ಕಾರ ಹಾಕ್ಕೊಂಡು, ಅಷ್ಟೇ ಅದಲು ಅನ್ನ ಕೊಡೋ ಥರ ದೇವರಲ್ವ, ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡು ನಮಸ್ಕಾರ ಹಾಕ್ಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಕೂತ್ಕೊಂಡೆ. ಇವತ್ತೆಲ್ಲ ಎವ್ರಿಡೇ ಹಿಂಗೆ ಮಾಡೋದು, because ನಮ್ಮ ಮಮ್ಮಿ ಇಲ್ಲಿ ಮಾಡಲಿಲ್ಲ ಅಂದರೆ ನಮ್ಮ ಮಮ್ಮಿ ಬೈತಾ ಇರ್ತಾರೆ, ಅದೇ ಥರ ನೀಟಾಗಿ ಮಾಡು ಮಾಡು ಅಂತ ಹೇಳ್ಕೊಂಡು. ಅದಕ್ಕೋಸ್ಕರ ನೀಟಾಗಿ ಮಾಡಿ ಆಮೇಲೆ ವರ್ಕ್ನ ಸ್ಟಾರ್ಟ್ ಮಾಡಿದೆ. ಆಮೇಲೆ ಪಾಪು ಮಲಗೇ ಇರ್ತಾಳೇನೋ, ನಾನು ಅವಳು ನೋಡ್ಕೊಳಕ್ಕೆ ಇಲ್ಲೇ ಮೇಲೇ ಮಲ್ಕೊಂಡಿರ್ತೀನಿ, ಅಂದರೆ ಮೇಲೇ ವರ್ಕ್ ಮಾಡ್ತಾ ಇರ್ತೀನಿ, ಪಾಪು ಇಲ್ಲೇ ಮಲಗಿರೋದ್ರಿಂದ. ಅದಾದಮೇಲೆ ಅವಳು ಎದ್ದ ಮೇಲೆ ಆಮೇಲೆ ಪಾಪುನ ಕರ್ಕೊಂಡು ಕೆಳಗಡೆ ಹೋಗ್ತೀನಿ. ಹೆಂಗಿದ್ರು ನನಗೆ ಮಾರ್ನಿಂಗ್ ಟೈಮಲ್ಲಿ ಮೀಟಿಂಗ್ಸ್ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅಟೆಂಡ್ ಮಾಡ್ಕೊಬಿಡ್ತೀನಿ ಅವಳು ಎದ್ದೇಳೋಷ್ಟರಲ್ಲಿ. ಅದು ಮುಗಿಸ್ಕೊಂಡು ಅದಾದಮೇಲೆ ಕೆಳಗಡೆ ತಗೊಂಡೋದ್ರೆ ಮಮ್ಮಿ ಪಪ್ಪ ಎಲ್ಲ ಇರ್ತಾರೆ, ಅವನ್ನ ಆಟ ಆಡಿಸ್ಕೊಂಡು ಪಾಪು ಜೊತೆ ಇರ್ತಾರೆ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸಾಂಬಾರು ಸೊಪ್ಪು ಸಾರು ಮಾಡಿದ್ರು ಅಮ್ಮ. ಸ್ವಲ್ಪ ಅನ್ನ ಸೊಪ್ಪು ಸಾರು ತಿಂದು ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡಿದೆ. ಸೊ ನೋಡಿ, ಇವಾಗ ಈ ಥರ ಉಯ್ಯಾಲದಲ್ಲಿ ಇವಾಗ ಹಿಂಗೆ ಮಾಡೋದು ಕಲ್ತ್ಕೊಬಿಡ್ತಾಳೆ. ನಿದ್ದೆ ಮಾಡ್ತಾ ಇದ್ದಾಳೆ, ನಿದ್ದೆ ಮಾಡೋಕ್ಕೆ ಅಂತ ನಿದ್ದೆ ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ. ಆದರೆ ಈ ಥರ ಮಾಡಿ ಹಾಕಿ ಮಲಗಿಸಿದ್ರೆ ಸೊ ಅರ್ಧ ತಲೆ ನೀಚೆ ಬಿಟ್ಬಿಟ್ಟು ಈ ಥರ ಆಟ ಆಡ್ತಾ ಇರ್ತಾಳೆ. ನಾನು ಅಲ್ಲೇ ಮುಂದೆನೇ ಅವಳು ಜೋಗಲ್ಲಿ ಮುಂದೆನೇ ಕೂತಿರ್ತೀನಿ ಕೆಲಸ ಮಾಡಿಕೊಂಡು. ಹಂಗೆ ಸುಮ್ಮನೆ ಹಿಂಗೆ ತಿರುಗಿ ಹಿಂಗೆ ತಿರ್ಗೋಷ್ಟರಲ್ಲಿ ಮಲಗಿಸ್ಬಿಟ್ಟು ಈ ಕಡೆ ಬಂದು ಹಿಂಗೆ ತಿರ್ಗೋಷ್ಟರಲ್ಲಿ ಈ ಥರ ಆಡ್ತಾ ಇದ್ಲು. ಅದಕ್ಕೋಸ್ಕರ ನಾನು ವೀಡಿಯೋ ಶೂಟ್ ಮಾಡ್ಕೊಂಡೆ, ಜಾಸ್ತಿ ಆಗ್ಬಿಟ್ಟಿತ್ತು. ಈ ನಡುವೆ ತರಲೆ ಅಂತೂ ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿದ್ದಾಳೆ ಗೈಸ್. ಫುಲ್ ಈ ಥರ ಮಲಗಿಸಿದ್ರೆ ಫುಲ್ ಈಚೆ ಬಂದು ನೋಡಿಕೊಂಡು ಅದು ತಲೆಗೆ ಸ್ನಾನ ಮಾಡಿಸಿದ್ರೆ ನಿದ್ದೆ ಮಾಡಲಿ ಅಂತಂದರೆ ತಲೆಗೆ ಸ್ನಾನ ಮಾಡಿಬಿಟ್ಟು ನಿದ್ದೆ ಮಾಡೋದು ಬಿಟ್ಬಿಟ್ಟು ಬೇರೆ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾಳೆ. ಅಷ್ಟು ತರಲೆ ನನ್ನ ಮಗಳು. ಹಲೋ ಗೈಸ್, ಸೊ ಇವಾಗ ಜಿಮ್ಗೆ ರೆಡಿ ಆಗ್ತಿದ್ದೆ. ವರ್ಕ್ ಕೆಲಸ ಎಲ್ಲ ಮುಗೀತು. ಸೊ ಇವಾಗ ಜಿಮ್ಗೆ ರೆಡಿ ಆಗ್ತೈತೆ. ಸೊ ನಾರ್ಮಲಾಗಿ ರೆಡಿ ಆಗ್ತಾಯಿದೆ ಗೈಸ್. ನಾನು ನಾರ್ಮಲಾಗಿ ಕ್ರೀಮ್, ಮಾಯ್ಶ್ಚರೈಸರ್ ಕ್ರೀಮು, ಆಮೇಲೆ ಇವಾಗ ಆಲ್ರೆಡಿ ಲೈಟ್ ಆಗೋಗಿದ್ದೆಲ್ಲ, ಸನ್ಸ್ಕ್ರೀನ್ ಏನು ಅಪ್ಲೈ ಮಾಡಲ್ಲ. ಸೊ ನಾರ್ಮಲಾಗಿ ರೆಡಿ ಆಗ್ತಿದೆ. ಸೊ ರೆಡಿ ಆಗ್ತಾ ರೆಡಿ ಆಗ್ತಾ ಹಂಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ವೀಡಿಯೋ ಆನ್ ಮಾಡಿದೆ. ಸೊ ಏನಪ್ಪ ಸಮಾಚಾರ ಅಂದರೆ, ಲಾಸ್ಟ್ ವಿಡಿಯೋದೆಲ್ಲ ಶಾಪಿಂಗ್ ವೀಡಿಯೋದೆಲ್ಲ ಹಾಕಿದ್ದೆ. ಸೊ ಏನಾದರೂ ಫಂಕ್ಷನ್ ಇದ್ದರೆ ಜ್ಞಾಪಕ ಮಾಡಿ ಹಂಗೆ ಹಿಂಗೆ ಅಂತೇಳಿ. ಸೊ ನೀವು ಕಮೆಂಟ್ ಮಾಡಿದ್ದೀರಾ ನಾಮಕರಣ ಅಂತ. ಸೊ ಎಸ್ ಗೈಸ್, ಪಾಪಗೆ ಪುಟ್ಟದಾಗಿ ನಾಮಕರಣ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇರೆ ಇನ್ನೇನು ಶೂಟ್ ಮಾಡೋಕ್ಕಾಗ್ತಿಲ್ಲ ನನಗೆ. ಅದೆಲ್ಲ ಸ್ವಲ್ಪ ಅಂದರೆ ಬೇರೆ ಕಡೆ ಏನು ಫೋಕಸ್ಡಾಗಿ ಮಾಡೋಕ್ಕಾಗ್ತಾಯಿಲ್ಲ ಬೇರೆ ಏನೂ. ಬಟ್ ಈ ಡಯಟ್ ಏನಿದೆ ಅದನ್ನು ಕರೆಕ್ಟಾಗಿ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ಬೇರೆ ಏನೂ ಕರೆಕ್ಟಾಗಿ ಫೋಕಸ್ ಮಾಡಿಕೊಂಡು ವೀಡಿಯೋಸ್ಗೆ ಕಾನ್ಸೆಪ್ಟ್ ಕೊಟ್ಕೊಂಡು ಏನು ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದು ಸ್ವಲ್ಪ ಡೇಟೆಲ್ಲ ಫಿಕ್ಸ್ ಆಗಿದೆ. ಸೊ ಸ್ವಲ್ಪ ಮುಗ್ದೋಗ್ಬಿಡಲಿ, ಆಮೇಲೆ ಸ್ವಲ್ಪ ಈ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. Because ಅದು ಲೈಫ್ ಟೈಮಲ್ಲಿ ಒಂದು ಸಲ ಬರೋದು. ಸೊ ಸ್ವಲ್ಪ ಫೋಕಸ್ಡಾಗಿ ಚೆನ್ನಾಗಿ ಮಾಡೋದನ್ನ ಕರೆಕ್ಟಾಗಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ. ಸೊ ಸ್ವಲ್ಪ ಅಲ್ಲಿ ನೋಡಿಕೊಂಡು ಓಡಾಡ್ತಾ ಇರೋದ್ರಿಂದ ಈ ಕಡೆ ವೀಡಿಯೋಗೆ ನಂಗೆ ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿಲ್ಲ. ಮಲಗೋದು ಒಂದೊಂದು ಸತಿ ನೋಡಿ ಡಾರ್ಕ್ ಸರ್ಕಲ್ಸ್ ಹೆಂಗಾಗ್ಬಿಟ್ಟಿದೆ, ಕಣ್ಣು ಸುತ್ತ ಸ್ವಲ್ಪ ಡಾರ್ಕ್ ಸರ್ಕಲ್ಸು ಆಗಿಬಿಟ್ಟಿದೆ. ಸೊ ಕೆಲವೊಂದು ಸತಿ ಮಲಗೋದು ಒಂದೊಂದು ಸತಿ 11:30 ಆಗುತ್ತೆ. ಕೆಲಸ ನೀವೇ ಅರ್ಲಿ ಮಾರ್ನಿಂಗ್ ಕೆಲಸ. ಸೊ ಅದೆಲ್ಲ ಆಗಿರೋದ್ರಿಂದ ಸ್ವಲ್ಪ ಹಂಗೆ ಹಿಂಗೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ಅದರದ್ದು ಪ್ರಿಪ್ರೇಷನ್ಸ್ ವ್ಲಾಗೆಲ್ಲ ಹಾಕ್ತೀನಿ ಚಾನಲಲ್ಲಿ, ಇನ್ನೂ ಟೈಮ್ ಇದೆ. ಸೊ ಅದು ಪ್ರಿಪ್ರೇಷನ್ಸ್ ವ್ಲಾಗೆಲ್ಲ ಹಾಕ್ತೀನಿ, ಏನೇನು ಪ್ರಿಪೇರ್ ಮಾಡಿಕೊಂಡೆ. ಸೊ ಅದಾದಮೇಲೆ ಸಹ ನಾನು ಏನೇನು ಅಂತ ಅಲ್ಲೇ ಡೀಟೇಲ್ಡಾಗಿ ಎಲ್ಲನೂ ಬೇಕಾದ್ರೆ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ಇವತ್ತು ಜಿಮ್ಗೆ ಹೋಗೋಕ್ಕೆ ಇವತ್ತು ರೆಡಿ ಆಗೋಣ. ಆಯ್ತಾಯಿತು, ಮಮ್ಮಿ ಕರಿತಿದ್ದಾರೆ. ಸೊ ಜಿಮ್ಗೆ ಹೋಗೋಕ್ಕೆ ರೆಡಿ ಆಗೋಣ. ಸೊ ಹಂಗೇ ರೆಡಿ ಆಗ್ತಾ ನಿಮಗೊಂದು ಪಾಪುಗೆ ಒಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ತೋರಿಸ್ಬೇಕು. ಸೊ ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾನು ವೀಡಿಯೋದಲ್ಲಿ ಹಾಕಿದಾಗ ಪಾಪುಗೆ ಡ್ರೆಸ್ಸಸ್ನ ಎಲ್ಲ ಆರ್ಡರ್ ಮಾಡ್ತಾರೆ ಏನು ಅಂತೆಲ್ಲ ಕೇಳಿ, ಅಂದರೆ ಲಿಂಕ್ ಹಾಕಿ ಅಂತ ತುಂಬ ಜನ ಕೇಳಿದರು. ಅದಕ್ಕೋಸ್ಕರ ಇವತ್ತು ಒಂದು ಸೆಟ್ ಬಂದಿತ್ತು. ಅಂದರೆ ಡೈಲಿ ವೇರ್ ಸೆಟ್ ಇದು, ನಾರ್ಮಲು ಕ್ಯಾಶುಯಲ್ ಡೈಲಿ ಮನೇಲಿ ಹಾಕೋಕ್ಕೆ. ಇವಾಗ ಸಮ್ಮರು ಆಮೇಲೆ ವಿಂಟರ್ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಲಿಪ್ಸ್ಟಿಕ್ ಹಾಕ್ಕೊಬಿಡ್ತೀನಿ. ಸಮ್ಮರು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಹಾಂ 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 ಸೊ ಆ ಥರದ್ದು ತೋರಿಸ್ತೀನಿ. ಸೊ ಇದು ಒಂದು 5 ಸೆಟ್ಟು. ಸೊ ನಾನು ಓಪನ್ ಮಾಡಿಬಿಟ್ಟಿದ್ದೀನಿ ಗೈಸ್, ಬೇಜಾರು ಮಾಡ್ಕೋಬೇಡಿ, ಓಪನ್ ಅನ್ಬಾಕ್ಸಿಂಗ್ ಏನು ಮಾಡ್ತಾ ಇಲ್ಲಿ. ಸೊ ಇದು ಬಂದು ವಿತ್ ಚಡ್ಡಿ ಬರುತ್ತೆ ನಮಗೆ, ನಮಗಲ್ಲ ಪಾಪುಗಳಿಗೆ. ಸೊ ಇದು first set, I mean first ಇದು ಸ್ವಲ್ಪ ದೊಡ್ಡದಾಗೆ ಮಾಡಿದ್ದೀನಿ ಗೈಸ್ ನಾನು. ಅವಳಿರೋದು ನಮ್ಮ ಮಗಳು ಸ್ವಲ್ಪ ಪುಟ್ಟದಾಗೆ, ಬಟ್ ಸ್ವಲ್ಪ ದೊಡ್ಡದಾಗೆ ಮಾಡಿದ್ದೀನಿ. ಸೊ ನೋಡಿ ಈ ಥರ ಬರುತ್ತೆ. ಆ್ಯಕ್ಚುಲಿ ಇದು ಅವಳು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲೂಸ್ ಇದೆ. ಸೊ ಇರಲಿ, ಇನ್ನೂ ಬೆಳೆಯೋ ಮಕ್ಕಳಿಗೆ ಸ್ವಲ್ಪ ಅವಳಿಗೆ ಆಲ್ಮೋಸ್ಟ್ ತರೋದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಮ್ಮ ಮಮ್ಮಿ ಕೈಲಿ ಬೈಸ್ಕೊತಾ ಇರ್ತೀನಿ, ಚಿಕ್ಕ ಚಿಕ್ಕದಾಗಿ ತರಬೇಡ ತರಬೇಡ ಅಂತ ಹೇಳ್ತಾ ಇರ್ತಾರೆ. ನಾನು ತಂದು ತರ್ತಾನೇನಲ್ವಾ, ಅದಕ್ಕೋಸ್ಕರ ಬೈತಾ ಇರ್ತಾರೆ ಮಮ್ಮಿ. ಸೊ ನೋಡಿ ಫಸ್ಟ್ ಟಾಪ್ ಬಂದು ಈ ಥರ, ಇದು ಪ್ಯೂರ್ ಕಾಟನು, ಸಕ್ಕತ್ತಾಗಿದೆ ಮಟೀರಿಯಲ್ಲು. ಸೊ 5 ಸೆಟ್ಟು ಸೇಮ್ ಇದೇ ಥರನೇ ಎಲ್ಲನೂ ಕಾಂಬೋಲ್ ಮಾಡಿರೋದು. ಸೊ ಅಂಡರ್ 300 ಅಷ್ಟೇ ಗೈಸ್ ನಂಗೆ ಕೊಟ್ಟಿರೋದು, ಡೈಲಿ ವೇರ್ ಅಲ್ವಾ, ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇದು ಬಂದು ಇದಕ್ಕೆ ನಾರ್ಮಲ್ ಸೇಮ್ ಕಲರ್ ಚಡ್ಡಿ, ರನ್ನಿಂಗ್ ಕಲರ್ ಚಡ್ಡಿ. ಸೊ ಇದು ಒಂದು ಸೇಮ್ ಕಲರು. ಸೊ ಅದರಲ್ಲಿ ನಿಮಗೆ ಸೇಮ್ ಪ್ಯಾಟರ್ನು. ಸೊ ಇದು ನೋಡಿ ಬ್ಲ್ಯಾಕ್. ಸೊ ಬ್ಲ್ಯಾಕ್ ನೋಡಿ, ನಂದು ಪಾಪುದು ಟ್ವಿನಿಂಗ್ ಇದೆ. ಸೊ ಇವಾಗ ಹಾಕಿಲ್ಲ, ಗುಡ್ ವೈಬ್ಸ್. ಸೊ ಈ ಥರ ನಾರ್ಮಲ್ ಪ್ರಿಂಟಿಂಗ್ ಇರೋದು ನಂದು 5 ಪೀಸಸ್ ಬಂದಿದೆ. ಸೊ ಆವಾಗಲೇ ತೋರಿಸಿದ್ನಲ್ಲ ಡಾರ್ಕ್ ಪಿಂಕು, ಅದರಲ್ಲಿ ಇದು ಬಂದು ಲೈಟ್ ಪಿಂಕು. ಸೊ ಈ ಥರ ಲೈಟ್ ಪಿಂಕು, ಅದಕ್ಕೆ ಸೇಮ್ ಚಡ್ಡಿ.
ಸೊ ನೆಕ್ಸ್ಟ್ ಬಂದರೆ ಈ ಗ್ರೇ, ಈ ಕಲರ್ ಅಂತೂ ಸಖತ್ತಾಗಿದೆ ಗೈಸ್. ಎಷ್ಟೊಂಥರ ಅಫಿಷಿಯಲಾಗಿ ಕಾಣ್ತಾ ಇದೆ ಅಂದರೆ ಸಖತ್ತಾಗಿ ಕಾಣುತ್ತೆ ನೋಡಿ. ಗ್ರೇ ವಿತ್ ಸೇಮ್ ಚಡ್ಡಿ. ಸೊ ಇದು ಅಷ್ಟೇ, ನಮ್ಗೆ ಇದೆಲ್ಲ ಡೈಲಿ ವೇರ್ಗೆ ಮಕ್ಕಳಿಗೆ ಅವ್ರು ಬೆಳೀತಾ ಹೋಗ್ತಾರಲ್ಲ, ತುಂಬ ಮಕ್ಕಳಿಗೆ ಏನಂದರೆ ಬಟ್ಟೆ ಚಿಕ್ಕದಾಗ್ತಾ ಹೋಗುತ್ತೆ. ಸೊ ಮಾತಾ ಮಾತಾ ಸ್ವೆಟ್ ನೋಡಿ ನನಗೆ ಎಷ್ಟು ಬರ್ತಾಯಿದೆ. ಸೊ ಬೆಳೀತಾ ಹೋಗ್ತಾರೆ, ಅದಕ್ಕೋಸ್ಕರ ನಾವು ಆ ಬಟ್ಟೆಗೆ ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ. ನಾರ್ಮಲ್ ಕಮ್ಮಿ ಬೆಲೆಯಲ್ಲೇ ತೊಗೊಂಡ್ರೆ, because ಅವ್ರಿಗೆ ಅದೇನಲ್ಲ ಬೆಳೀತಾ ಹೋಗೋದ್ರಿಂದ ಚೇಂಜ್ ಮಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಅವ್ರು ಜಾಸ್ತಿ ಇನ್ವೆಸ್ಟ್ ಮಾಡೋದೇನು ಬೇಡ. ಸೊ ಇದು ಒಂದು ವೈಟ್ ವಿತ್ ಇದು ಚಡ್ಡಿ ಸ್ವಲ್ಪ ದೊಡ್ಡದಾಗೇ ಇದೆ. ಇನ್ನೂ ಒಳಗೆ ಇವಾಗ ಆಲ್ಮೋಸ್ಟ್ ಇವಾಗ ಇದೇ ಬಟ್ಟೆ ಮೊನ್ನೆಲ್ಲ ತಂದಿದ್ದೀನಿ, ಇದೇ ಬಟ್ಟೆ. ಸೊ ಇದು ಸ್ವಲ್ಪ ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಹಾಕೋಣ ಅಂತೇಳಿ ಸ್ವಲ್ಪ ದೊಡ್ಡದಾಗೆ ಮಾಡಿದ್ದೀನಿ. ಸೊ 5 ಸೆಟ್ ಇದ್ರದ್ದು ಬೇಕಂದರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಟ್ಯಾಚ್ ಮಾಡಿರ್ತೀನಿ. ಸೊ ಇದು 350 ಅರೌಂಡ್ ಇಲ್ಲ 300 ಒಳಗಡೆನೇ ಸಿಗುತ್ತೆ ಗೈಸ್ ನಿಮಗೆ. ಸೊ ನಿಮ್ಗೆ ಇನ್ ಕೇಸ್ ಯಾರಾದರೂ ಬೇಕಾದರೆ ಬಾಯ್ ಮತ್ತು ಗರ್ಲ್ ಇಬ್ಬರೂ ಹಾಕ್ಕೋಬೋದು, ಅಂದರೆ ಮಕ್ಕಳ ವಯಸ್ಸಲ್ಲಿ ಯಾರಾದರೂ ಹಾಕ್ಕೋಬೋದು. ಸೊ ನೀವು ಯೂಸ್ ಮಾಡ್ಬೋದು. ಸೊ ಗೈಸ್ ನೋಡಿದ್ರಲ್ಲ, ನಾನು ಆಲ್ರೆಡಿ 1 kg ಸಣ್ಣ ಆಗಿದ್ದೀನಿ ಗೈಸ್. ಬರೀ 5 to 6 days ಅಷ್ಟೇ ಆಗಿರೋದು. ಸೊ ಆಲ್ಮೋಸ್ಟ್ 1 kg ಸಣ್ಣ ಆಗಿದ್ದೀನಿ ನಾನು already. I feel super super guys, super super. So ಇವಾಗ ಆಲ್ಮೋಸ್ಟ್ ರೆಡಿ ಆಯಿತು, ಇನ್ನೇನು ರೆಡಿ ಆಗಲ್ಲ, ಸನ್ಸ್ಕ್ರೀನ್ ಹೋಗಿದ್ದಷ್ಟೇ. ಅಲ್ಲಿ ಜಿಮ್ಗೆ ಏನಂದರೆ ನಾನು ಬಿಂದಿನ ಇಟ್ಕೊಳಂಗಿಲ್ಲ. ಬಿಂದಿ ಇಟ್ಕೊಂಡೋದ್ರೆ ಫುಲ್ ಎಷ್ಟು ಸ್ವೆಟ್ ಬರುತ್ತೆ ಅಂದರೆ ಅಷ್ಟು ಸ್ವೆಟ್ ಬರುತ್ತೆ. ಅದು ಸ್ವೆಟ್ನ ಕರ್ಚಿಫಲ್ಲಿ ಹಿಂಗೆಲ್ಲ ಒರ್ಸ್ಕೊಂಡ್ರೆಲ್ಲ ಅದು ಇದೆಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಏನೂ ಬಿಂದಿ ಇಡಲ್ಲ, ಸುಮ್ಮನೆ ಆದರೂ ನಮ್ಮ ಸಂಪ್ರದಾಯನ ಬಿಡಬಾರ್ದಲ್ಲ, ಅದಕ್ಕೋಸ್ಕರ ಒಂದು ಡಾಟ್ ಥರ ಇಟ್ಕೊಂಡು ಹೋಗ್ತೀನಿ. ಪಾಪುಗೆ ತಲೆಗೆ ಸ್ನಾನ ಮಾಡಿಸಿ ಕೆಳಗಡೆ ಬಿಟ್ಟು ಆಟಾಡ್ತಾ ಇದ್ದಾಳೆ. ಸೊ ಗೈಸ್ ರೆಡಿಯೆಲ್ಲ ಆಗಿದ್ದಾಯಿತು, ಇವಾಗ ಜಿಮ್ಗೆ ಹೋಗಬೇಕು. ಸೊ ಹೋಗೋಣ. ಬಂದೆ ಬಂದೆ ಬಂದೆ. ಅಂಬೆಗಾಲು ಇಡುತ್ತಿರಲು ನನ್ನ ಚಿನ್ನಮ್ಮ ಅಂಬೆಗಾಲು ಹಾಕೋದು ಕಲ್ತಿದ್ದಾಳೆ ಗಾಯ್ಸ್. ಅವಳು ಅಂದರೆ ಹೊಟ್ಟೆಲಿ ಬರಲಾಡಲ್ಲ, ಸೊ ಕಾಲಲ್ಲೇ ಹಿಂಗೆ ಇದು ಮಾಡ್ತಾಳೆ. ಸೊ ಎಷ್ಟು ಚೆನ್ನಾಗಿ ಇದು ಮಾಡ್ತಾಳೆ, ಆಮೇಲೆ ವೀಡಿಯೋ ಆದರೆ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ನಂಗೆ ಟೈಮ್ ಆಗ್ಬಿಡಿದೆ. ಸೊ let's go. ಎಷ್ಟು ಚೆನ್ನಾಗಿ ನಡೀತಾಳೆ ಗೊತ್ತಾ ಗೈಸ್, ಹಿಂಗೆ ನೀಟಾಗಿ ಒಂದು ಕಾಲು ಹಿಂಗೆ ಸರ್ಸ್ಕೊಂಡು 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 ಎಷ್ಟು ನೀಟಾಗಿ ನಡೀತಾಳೆ. ಸೊ if possible ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ let's go, it's time, let's go.
ಓಡ್ಬಾ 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 ಕಂದಮ್ಮ, ಬಾ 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 ಬಾಡಿ ಬಂಗಡಿ ಬಾ, ಇಲ್ಲಿ ಬಾ, ಇಲ್ಲ ಅಮ್ಮ ಹತ್ರ ಬಾ ಬಾ. ಹಾಂ, ವೆರಿ ಗುಡ್ ಕಂದಮ್ಮ, ಹಂಗೆ ಬಾ ಹಂಗೆ ಬಾ ಹಂಗೆ ಬಾ. ಓ ನಮ್ಮ ಕಂದಮ್ಮ ಬತ್ತೋಳೆ, ಬಾ ಬಾ ಮಗ್ನೆ, ಬನ್ನಿ. ಆವಾಗ ಬಂದ್ರಲ್ಲ ನೀವು, ಹಂಗೆ ಬನ್ನಿ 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 ರಾಣಿ, ಬನ್ನಿ ಮಾ. ಓ ಓ ಓ ಓ.
ಕಂದಮ್ಮ, ಬನ್ನಿ ಬನ್ನಿ. ಗೈಸ್ ನೋಡಿ ಗೈಸ್, ಕಾಲು ಆ ಥರ ಹಾಕೊಂಡು ಬರ್ತಾಳೆ ಪಾಪ. ಒಳಗಿನ ನೀಟಾಗಿ ಬರೋಕ್ಕೆ ಬರ್ತಾ ಇಲ್ಲ. ಸೊ ಕಾಲು ಆ ಥರ ಹಾಕೊಂಡು ಹಾಕೊಂಡು ಬರೋದು ಅಮ್ಮ ಹತ್ರ. ಅವಾಗ ಇನ್ನು ಫಾಸ್ಟಾಗಿ ಬಂದ್ಲೆ. ಆ್ಯಕ್ಚುಲಿ ಇವಾಗ ಏನಾದರೂ ವೀಡಿಯೋ ಮಾಡಬೇಕು ಅಂದರೆ ಅವಳು ಏನು ಮಾಡಲ್ಲ. ವೀಡಿಯೋ ಮಾಡಬೇಕಾದ್ರೆ ಲೈಟ್ ಆನ್ ಆಗುತ್ತಲ್ಲ, ಸೊ ಅದು ನೋಡ್ಕೊಂಡು ಇದ್ಬಿಡ್ತಾಳೆ ಅಲ್ಲ ಚಿನ್ನಮ್ಮ ಬಂಗಾರಿ. Come on, come on, come on, come on, come on, ಬನ್ನಿ ಅಮ್ಮ ಹತ್ರ ಬನ್ನಿ. ಆ್ಯಕ್ಚುಲಿ ಬಂದಿದ್ದಾಳೆ ಪಾಪ, ನಾನೇ ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ. ಬನ್ನಿ ನೀವು. ಹಾಂ ಹಾಂ, ಬನ್ನಿ, ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ, ಬಾ, ಬನ್ನಿ ಬನ್ನಿ ಮಾ. ಇನ್ನೂ ಜಾಸ್ತಿ ಬನ್ನಿ ಬನ್ನಿ ಅಂತ ಕರೆದ್ರೆ ಅಷ್ಟೇ ಆಮೇಲೆ ಇವಾಗ ನನ್ನ. ಓಕೆ ಗೈಸ್, ಪಾಪ ಸಾಕಾಗೈತೆ ನಮ್ಮ ಮಗುಗೆ, ಹೊಟ್ಟೆ ನೋವು ಬಂದ್ಬಿಟ್ಟಿರುತ್ತೆ ಪಾಪ ಕಂದಮ್ಮಗೆ. ಎತ್ಕೊಳೋಣ ಚಿನ್ನಮ್ಮನ, ಎತ್ಕೊಳೋಣ ನಾವು. ಏನದು ಹೊಸದಾಗಿ? ಇದು ಹೊಸ್ದಾಗಿ ಕಲ್ತ್ಕೊಬಿಡ್ತಾಳೆ ಗೈಸ್. ಹೊಸ್ದಾಗಲ್ಲ, ಅವಳು ಆವಾಗಿಂದ ಮಾಡ್ತಾಳೆ. ಸೊ ಇವಾಗ ಊಟ ತಿನ್ಬೇಕಾದ್ರೆ ಕಲ್ತ್ಕೊಬಿಡ್ತಾಳೆ. ಏನಾದರೂ ಬಾಯಿಗೆ ಸರಿ ಏನಾದರೂ ಬಿಟ್ರೆ ಅಂತ ಮಾಡೋದು. ಕಿಚ್ಚು ಮಾಡು ಅಮ್ಮಕ್ಕ, ಅಮ್ಮಕ್ಕ ಕಿಚ್ಚು ಮಾಡಿ. ಅದಕ್ಕೆ ಕಿಚ್ಚು ಮಾಡಿಬಿಡು, ಕಿಚ್ಚು ಮಾಡಿ, ಕಿಚ್ಚು ಮಾಡಿ ಅಮ್ಮಗೆ, ಕಿಚ್ಚು ಮಾಡು ಅಮ್ಮಗೆ, ಅಮ್ಮಗೆ ಕಿಚ್ಚು ಮಾಡಿ. ಹ್ಞೂ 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 ಹಂಗೆ ಮಾಡು, ಮಾಡಿ ಅಮ್ಮ, ಕಿಚ್ಚು ಮಾಡಿ, ಕಿಚ್ಚು ಮಾಡಿ. ಓ, ಲವ್ you ಕೊಂಡಮ್ಮ. ಓ ಓ ಓ, ಚಾಕು ಚಾಕು ಚಾಕು. ಸೊ ಗೈಸ್, ಇವಳು ಹಿಂಗೆ ಮಾಡೋದು. ಹೊರಗಡೆ ಏನಾದರೂ ಹೋಗಿ ಬಂದರೆ ಒಂದು ಸ್ವಲ್ಪ ಹೊತ್ತು ಕಾಣಿಸಿಲ್ಲ ಅಂದರೆ ಹಂಗೆ ಫುಲ್ ತಬ್ಕೊಂಡು ತಬ್ಕೊಂಡು ಏನೋ ಅಮ್ಮ ಅಮ್ಮ ಅಂತ ಅಂತಾಳೆ ಗೈಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫೀಲಿಂಗ್ ಎಲ್ಲ. ಇನ್ನೊಂದ್ಸತಿ ಕಿಚ್ಚು ಮಾಡಮ್ಮ, ಇನ್ನೊಂದ್ಸತಿ ಕಿಚ್ಚು ಮಾಡು. ಹಾಂ, ಕಿಚ್ಚು ಮಾಡಿ, ಕಿಚ್ಚು ಮಾಡು ಅಮ್ಮಗೆ. ಹ್ಞೂ ಹ್ಞೂ ಮಗನೇ, ಕಿಚ್ಚು ಮಾಡಿ ಅಮ್ಮಗೆ. ಅಬ್ಬ ಅಬ್ಬ, ಕೂದಲು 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 ಕೂದಲೆಲ್ಲ ಕಿತ್ತಾಕ್ಬಿಟ್ಲು ನನ್ನ ಮಗಳು.
ಫ್ರೆಶ್ ಅಪ್ ಆಗಿ ಜಿಮ್ಗೆ ಅಂತ ಹೋಗಿದ್ವಿ. ದಾರಿಯಲ್ಲಿ ಅದೇನೋ ಮೆರವಣಿಗೆ ಮಾಡ್ತಾರೆ ಇವತ್ತು ಆನೇಕಲ್. ಅದೇನು ಮೆರವಣಿಗೆ ಅಂತ ನಂಗಂತೂ ಗೊತ್ತಾಗಲಿಲ್ಲ. ಸೊ ಏನೋ ಇಟ್ಕೊಂಡು ಪಲ್ಲಕ್ಕಿಯಲ್ಲಿ ಎಲ್ಲ ಉತ್ಸವ ಥರ ಮಾಡ್ತಾಯಿದ್ರು. ಸುಮ್ಮನೆ ಹಂಗೆ ಒಂದು ಕ್ಲಿಪ್ ಇಟ್ಕೊಂಡೆ. ಅದಾದಮೇಲೆ ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪಪ್ಪಾಗೆ ಈ ವಾರ ಪೂರ್ತಿ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಅಮ್ಮ ಮಧ್ಯಾಹ್ನ ಹೊತ್ತಲೇ ಮುದ್ದೆ ಮಾಡಿಬಿಡ್ತಾರೆ. ಅದನ್ನು ಹಿಡ್ಕೊಳೋದು ಮಧ್ಯಾಹ್ನ ಹೊತ್ತು ಕೆಲಸ ಮಾಡ್ತಾ ಇರ್ತಾನಲ್ಲ, ಮಧ್ಯಾಹ್ನ ಹೊತ್ತು ಮುದ್ದೆ ತಿಂದು ಕೆಲಸ ಮಾಡಿಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ ಹಿಡಿಯೋದು. ಅದಕ್ಕೋಸ್ಕರ ಇಟ್ಕೊಂಡು ಮರ್ತೋಗ್ಬಿಟ್ಟಿದ್ದೀನಿ. ಸೊ ನೈಟ್ಗೆ ಅಂತೇಳಿ ಅನ್ನ ತಿನ್ನಲ್ಲ, ಅದಕ್ಕೋಸ್ಕರ ಚಪಾತಿ ಮೇಲೆ ಸ್ವಲ್ಪ ಗೊಜ್ಜು ಮಾಡಿಸ್ಕೊಂಡಿದ್ದೆ. ಆಮೇಲೆ ಕ್ಯಾರೆಟ್ ನೋಡಿ ಗೈಸ್, ಈ ಥರ ತುರ್ಕೊಂಡಿದ್ದೆ. ನಾನು ಲಾಸ್ಟ್ ಟೈಮ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ನಾನು ಈ ಥರ ಒಂದು ಪರ್ಚೇಸ್ ಮಾಡಿದ್ದೆ ಅಂತೇಳಿ. ಸೊ ಅದರಲ್ಲೇ ಮಾಡ್ಕೊಂಡದ್ದು ಈ ಥರ. ಸೊ ಈ ಥರ ಸಲಾಡ್ಸ್ಗೆ ಆ ಥರ ಎಲ್ಲ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಏನಾದರೂ ಇದ್ದರೆ ಕಮೆಂಟ್ಸ್ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. Thanks so much for watching. Love you guys. See you guys in next video. Bye, take care.